ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ನಾನು ನಿಮ್ಮ ಪ್ರೀತಿಯ Benki Rekha Gowda. ಬನ್ನಿ, ಹನಿಯಂಬಾಡಿ ಗ್ರಾಮದಿಂದ ಶ್ರೀ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆಗೆ ಹೋಗ್ತಾ ಇದ್ದಾರೆ. ಸೊ ಇವರೆಲ್ಲರನ್ನೂ ಕಳಿಸ್ಕೊಡಲು, ಇವರೆಲ್ಲರಿಗೂ ಆಶೀರ್ವಾದ ಮಾಡಲು ಕರುನಾಡ ಕರುಣಾಮಯಿ, ನಡೆದಾಡುವ ದೇವರು, ಕಣ್ಣಿಗೆ ಕಾಣುವ ಭಗವಂತ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಕೂಡ ಆ ಗ್ರಾಮಕ್ಕೆ ಬಂದಿದ್ದಾರೆ. ಸೊ ಒಂಥರ ಈ ಪಾದಯಾತ್ರೆಯನ್ನು ಪಾದಯಾತ್ರೆ ಅಂತ ಹೇಳಿದ್ರೆ ಒಂದು ನಾಲ್ಕರಿಂದ ಐದು ದಿನ ಅಂತೂ ಆಗೇ ಆಗತ್ತೆ. ಎಷ್ಟು ಬಿಸಿಲಿರತ್ತೆ ಅಲ್ವಾ, ಬಿಸಿಲೆಲ್ಲ ನಡ್ಕೊಂಡು ಹೋಗ್ತಾ ಇರ್ತಾರೆ. ಕೆಲವರು ಕಾಲಿಗೆ ಚಪ್ಪಲಿನೂ ಕೂಡ ಹಾಕೊಳ್ಳಲ್ಲ, ಆ ರೀತಿ ಹರಕೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಮಧ್ಯ ಮಧ್ಯೆ ಸ್ಟೇ ಆಗಿ ಹೋಗ್ತಾರೆ. ಅಲ್ಲಿ ಹೋಗ್ತಾ ಇರಬೇಕಾದ್ರೂ ಕೂಡ ಆ ಪಾದಯಾತ್ರೆಗಳ ಆ ಪಾದಯಾತ್ರೆ ಭಕ್ತಾದಿಗಳಿಗೂ ಕೂಡ ಹರಕೆ ಮಾಡ್ಕೊಂಡಿರುವವರು ಬಟ್ಟೆಗಳಾಗಿರ್ಬೋದು, ತಿಂಡಿ, ಜ್ಯೂಸು, ಬಿಸ್ಕೆಟ್ಸು, ನೀರು, ಇವೆಲ್ಲ ವ್ಯವಸ್ಥೆನೂ ಕೂಡ ಮಾಡಿರ್ತಾರೆ. ಆ ಒಂದು ಜೈಕಾರವನ್ನು ಕೂಗ್ತಾ, ಉಗೇ ಮಾದಪ್ಪ ಅನ್ನೋ ಒಂದು ಜೈಕಾರವನ್ನು ಕೂಗ್ತಾ ಹೋಗ್ತಾ ಇರಬೇಕಾದ್ರೆ ಯಾವುದೇ ರೀತಿ ಸುಸ್ತಾಗಿರ್ಬೋದು, ಯಾವುದೇ ರೀತಿ ದಣಿವು ಆಗಿರ್ಬೋದು, ಯಾವುದೂ ಆಗಲ್ಲ. ಅದು ಭಗವಂತನ ಶಕ್ತಿ ಅಂತಲೇ ಹೇಳ್ಬೋದು. ಈಗ ಲಾಸ್ಟ್ ವಿಡಿಯೋದಲ್ಲೆಲ್ಲ ನೀವು ನೋಡಿರ್ತೀರಿ, ಎಷ್ಟು ಅಣ್ಣಣ್ಣ ಅಜ್ಜಿ ಮುದುಕಿನೂ ಕೂಡ ನಾಗಮಲೆನ ಹತ್ತುತ್ತಾರೆ, ಮತ್ತು ಬೆಟ್ಟವನ್ನು ಹತ್ತಿ ಹೋಗ್ತಾರೆ. ಮೊದಲೇ ಅವನು ಮಾಯ್ಕಾರ ಅಂತ ಹೇಳ್ತಾರಲ್ಲ, ಆ ಒಂದು ಉಗೆ ಮಾದಪ್ಪ ಅನ್ನೋದ್ರಲ್ಲೇ ಒಂದು ಶಕ್ತಿ ಇದೆ. ಈ ನಮ್ಮ ಹನಿಯಂಬಾಡಿ ಗ್ರಾಮದವರಿಗೆ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯವರು ಎಲ್ಲ ಕಷ್ಟಗಳನ್ನ ಕಳೆದು ಅವ್ರಿಗೆ ಯಾವುದೇ ರೀತಿ ಕಷ್ಟ ಆಗದಂತೆ ಅವರ ಬೆಟ್ಟವನ್ನು ತಲುಪಿಸಿ ಕ್ಷೇಮದಿಂದ ಹೋಗಿ ಸುಖವಾಗಿ ಬರಲಿ ಅಂತೇಳಿ ನಾವೆಲ್ಲರೂ ಕೂಡ ಆಶೀರ್ವಾದ ಮಾಡೋಣ ಗೈಸ್.
ಮಾಡ್ಕೊಡ್ರಿ, ಇಲ್ಲೇ ಮಾಡ್ಕೊಳ್ಳಿ. ಆಮೇಲೆ ಹೋಯ್ತಾ ಅಲ್ಲಿ ಅಲ್ಲೇ ಅಲ್ಲೇ ಅಲ್ಲೇ
ಎಲ್ಲ ನೀಟಾಗಿ ಮಾಡ್ಬಿಟ್ಟು ಆಮೇಲೆ ಬರಲಿ.
ಇಲ್ಲೇ ಇಲ್ಲೇ ಪೂಜೆ ಮಾಡ್ಕೊಳ್ಳಿ, ಬಸವಪ್ಪ ನಮಸ್ಕಾರ ಮಾಡ್ಕೊಂಡು ಆಮೇಲೆ ಹೋಯ್ತಾ ಹೋಯ್ತಾ ನಿಂತ್ಕೊಂಡ್ ಬರ್ರಿ, ಇಲ್ಲೇ ಕೊಡಿ ಅಂತ.
ಹಾ, ಎಲ್ಲ ಮಾಡ್ಕೊಂಡು ಹಾ. ಹೌದು.
ಎಂ ಜೆ ಮನೋಹರ ನಾಗರತ್ನ ಮಂಗಲ ಒಂದ್ ಸಾವಿರ ರೂಪಾಯಿ.
ಇಲ್ಲ, ಎಲ್ಲ ಕಾಣ್ಬೇಕು ಸ್ವಾಮೀಜಿ.
ಕುಳ್ಳಪ್ಪ ಮೆಣ್ಣೆ ಒಂದ್ ಸಾವಿರ
ಅಲ್ವಾ?
ಹಿಂಗೆ ದೂರದಲ್ಲಿ
ರೂಪಾಯಿ.
ಹ್ಞೂ
ರಾಜ ಪಂಚ
ಇವೆಲ್ಲ ಅವೇ ಅಲ್ವ ಹಿಂಗೆ
ಹ್ಞೂ
ಒಂದ್ ಸಾವಿರ ರೂಪಾಯಿ. ಸಂದೇಶ ಎಚ್ ಪಿ ನಾಗರಾಜ್ ಪುಟ್ಟೇಗೌಡ ಒಂದ್ ಸಾವಿರ ರೂಪಾಯಿ. ಕರಿವಳಿ ತಿಮ್ಮಣ್ಣ ಐನೂರು ರೂಪಾಯಿ.
ಹೋಗಿ ಇವಾಗ ಕೆಳಕ್ಕೆ ಮಾಡಿ ಹಿಂಗೆ ಹಿಂಗೆ ದೂರದಿಂದ ಮಖಗಳೆಲ್ಲ
ನಂದಿ ಮತ್ತು ನಾಗರಾಜು ಮೂರ್ ಸಾವಿರ ರೂಪಾಯಿ.
ಹಾಂ,
ಕಾಣ್ಲಿಕ್ಕೆ ಕುಂತಿರೋ ಸೈಡಲ್ಲಿ
ಕಾರ್ತಿಕ್ ಕುಂಜ ಕಾರ್ತಿಕ್
ಆಯಿತು ಆಯಿತು ಆಯಿತು.
ಇವೆಲ್ಲ ಕಾಣ್ಬೇಕು.
ಕುಂಜ ಒಂದೂವರೆ ಸಾವಿರ ರೂಪಾಯಿ.
ಸ್ಲೋ ಮೋಷನಲ್ಲಿ ಹೋದ್ರೆ ನಾನೇ ಸ್ಲೋ ಮೋಷನ್ ಹೋಗ್ತೀನಿ.
ಡಾಕ್ಟರ್ ಕಾರ್ತಿಕ್ ರವಿ
ಇವ್ರು ಏನು ವಿಡಿಯೋಗ್ರಾಫರ್ ಮಾಡ್ಕೊಬಿಟ್ಟವ್ರೆ.
ಕಟ್ಟೆಗಳು ಆರುನೂರು ರೂಪಾಯಿ. ಸಾವುಕಾರ ರವಿ ಅರಕೆರೆ ಬೀದಿ ಎರಡ್ ಸಾವಿರದ ನಾನ್ನೂರು ರೂಪಾಯಿ.
ವಿಡಿಯೋಗ್ರಾಫರ್.
ಕಾರ್ತಿಕ್ ಎಚ್ ಡಿ ಒಂದ್ ಸಾವಿರ ರೂಪಾಯಿ. ದರ್ಶನ ಎಚ್ ಪಿ ಒಂದ್ ಸಾವಿರ ರೂಪಾಯಿ.
ಏ,
ಬಾನ್ಗುಡಿ ಕುಮಾರ ಎರಡ್ ಸಾವಿರ ರೂಪಾಯಿ.
ಆಯ್ತು,
ಶ್ರೀನಿವಾಸ ಮಿಲ್ಲು ಒಂದ್ ಸಾವಿರ ರೂಪಾಯಿ.
ನಮಗೆ ಆಡ್ಸಕ್ಕೆ ಬರ್ತದೆ. ಹ್ಞೂ ಹ್ಞೂ
ಅಮರ ಒಂದ್ ಸಾವಿರ ರೂಪಾಯಿ. ಎಚ್ ಪಿ ತಮ್ಮಣ್ಣ ಪುಟ್ಟೇಗೌಡ ಒಂದ್ ಸಾವಿರ ರೂಪಾಯಿ.
ನಮಗೆ ಕತೆ
ಕರಿಗುಳಿ ರಾಮಣ್ಣ ಇನ್ನೂರೈವತ್ತು ರೂಪಾಯಿ.
ತಕ ತಕ.
ಸತ್ಯಲಿಂಗ ಚಿಕ್ಕೈದಣ್ಣ ಐವತ್ತು ರೂಪಾಯಿ. ನಾಗಣ್ಣ ರವೀಂದ್ರ ಒಂದ್ ಸಾವಿರ ರೂಪಾಯಿ.
ನಾವೇ ಕ್ಯಾಮ್ರಾಮ್ಯಾನ್.
ಕೃಷ್ಣ ಚಿಕ್ಕೋಟೆ ಒಂದ್ ಸಾವಿರ ನೀರ್ ತಗೊಟ್ಟವನೆ. ಅರುಣ, ಡಾಕ್ಟರ್ ಅರುಣ ಮೂರ್ ಸಾವಿರ ನೀರ್ ತಗೊಟ್ಟವ್ರೆ. ಅಂಗಡಿ ಎಚ್ ಎಂ ಲೋಕೇಶ್ ಗ್ಯಾಸ್ ತಗೊಟ್ಟವ್ರೆ.
ಏ ನಮ್ದು ತೆಗಿಲ, ಏನ್ ತೆಗಿಲ, ನಮ್ಮ ತೆಗಿಲ.
ಪಟ್ಟ ಅನ್ಸ್ಕತನಕಲ್ಲ ಅವನು.
ನಾನು ಬಟ್ಟ ಅಂತ ತಿಳ್ಕೊತಂಗಿ.
ಹಾ.
ಬಟ್ಟನ್ ಮಗ ಅನ್ಸ್ಕತ್ತೀಯ.
ಹಾ. ಹ್ಮ್.
ಈ ಮೌ ಇವೇ ಸತ್ಯಣ.
ಮಲೆ ಮಹದೇಶ್ವರ ಬೆಟ್ಟವನ್ನು ತಲುಪಬೇಕಂದ್ರೆ ನಡ್ಕೊಂಡು ಇಲ್ಲಿಂದ ಒಂದು ನಾಲ್ಕು ದಿನನಾದರೂ ಬೇಕಾಗತ್ತೆ. ಅವ್ರು ಎಲ್ಲೆಲ್ಲಿ ಸ್ಟೇ ಆಗ್ತಿದ್ರು ಅಲ್ಲೆಲ್ಲ ಅಡುಗೆ ತಿಂಡಿ ವ್ಯವಸ್ಥೆನ ಮಾಡಿಕೊಂಡು ಒಟ್ಟಿಗೆ ಕುಂತ್ಕೊಂಡು ಊಟವನ್ನು ಮಾಡ್ತಾ ಇರ್ತಾರೆ. ಅದೊಂಥರ ತುಂಬ ಚೆನ್ನಾಗಿರುತ್ತದೆ ಕಣ್ರಿ. ಅವ್ರಿಗೆ ಮಹದೇಶ್ವರ ಸ್ವಾಮಿಯವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಮುಂದಿನ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ Benki Rekha Gowda. ಹೊಗೆ ಮಾದಪ್ಪ, ಎಲ್ರಿಗೂ ಒಳ್ಳೇದು ಮಾಡು ಭಗವಂತ. Thank you, bye bye.